ಎಲ್ರಿಗೂ ನಮಸ್ಕಾರ ಫಸ್ಟ್ ಆಫ್ ಆಲ್ ಇಲ್ಲಿ ಬಂದ ತಕ್ಷಣ ಒಂದು ಒಂದು ಪ್ರೇರಿತರಾದ ಫೀಲಿಂಗ್ ಇಲ್ಲಿ ಕಪಾರಿ ಥಿಯೇಟ್ರ್ ಮುಂಚೆ ಇದ್ದಿದ್ದು ಅಪ್ಪಿದ್ದು ಮಣ್ಣಿನ ಮಗ ಫಸ್ಟು ಅದೆಲ್ಲ ಜ್ಞಾಪಕ ಬರುತ್ತೆ ಆಮೇಲೆ ಇಲ್ಲಿ ಶೋಲೆ ನೋಡಿ ಜ್ಞಾಪಕ ಬರುತ್ತೆ ಅದಾದಮೇಲೆ ಓಮ್ ಸಾಕಷ್ಟು ಟೈಮ್ ರಿಲೀಸ್ ಆಗಿರೋ ಥಿಯೇಟ್ರ್ ಜೋಗಿ ಇಲ್ಲಿ ನೆನ್ಸ್ಕೊಳ್ಳೋದಕ್ಕೆ ಒಂದು ಖುಷಿಯಾಗುತ್ತೆ ಆಮೇಲೆ ಯೋಗಿಯವರ ನಂದಲ್ ಅವ್ರು ನದಿತ ಪಿಕ್ಚರ್ ಅನ್ವರ್ಟೈಸ್ ಆಗಿರುತ್ತೆ ಅದರಲ್ಲಿ ಸೊ ಲಾಟ್ ಆಫ್ ಮೆಮೊರೀಸ್ ಈ ಸಿನಿಮಾ ಆಮೇಲೆ ರಣಧೀರ ಪ್ರೇಮಲೋಕ ಸೊ ಸಾಕಷ್ಟು ಸಿನಿಮಾಗಳು ಇಲ್ಲಿ ಇವತ್ತು ಅದು ಎ ಬಿ ಎಮ್ ಅಲ್ಲ ಎ ಎಮ್ ಬಿ ಎಮ್ ಬಿ ಆಗಿಟ್ಟು ಕನ್ವರ್ಟ್ ಆಗಿ ಇವಾಗ ಸ ನೋಡೋಕ್ಕೆ ಒಂದು ಖುಷಿ ಆಯ್ತು ಈ ಸ್ಕ್ರೀನ್ ನೋಡಿದ ತಕ್ಷಣ ಫಸ್ಟ್ ಕಪಾಲಿಂಗ್ ನ್ಯಾಪ್ಕನೇ ಬರುತ್ತೆ ಫಸ್ಟ್ ಅಲ್ಲಿ ನಾವು ಮಾಡೋದು ಮಾಡಿರೋದು ಯೋಗಿ ಅವ್ರು ನಿಜವ್ ನಂಗೆ ಭಾಳ ಆಯಿತು ಅದು ಯೋಗಿ ಫಿಫ್ಟಿಯತ್ ಫಿಲಮ್ ಇಲ್ಲಿ ಮಾಡ್ತಿರೋದು ಅದು ಕಿಂಗ್ ಟೈಟ್ಲ್ ಅನ್ನೋದು ಕೆ ಅದು ಕೆ ಅದು ಕೆ ಕಪಾಲಿ ಹೇಳಿದೆ ಸೊ ಸಮೇರ್ ರಿಲೇಟಡ್ ಆಗಿದೆ ಭಾಳ ಖುಷಿಯಾಗುತ್ತೆ ಆ್ಯಂಡ್ ನನಗೆ ಯೋಗಿ ಫಸ್ಟು ಟೂ ತೌಸಂಡ್ ಸಿಕ್ಸ್ಲಿ ಅಪ್ಪಾಜಿ ಹೋಗಿ ಟೈಮ್ಲಿ ಬಂದು ಸೂರಿ ಕರೆದ್ರು ನನಗೆ ದುನಿಯಾ ಅಂತ ಒಂದು ಸಿನಿಮಾ ಮಾಡ್ತಿದ್ರು ಅಂತ ಪೋಸ್ಟರ್ ನೋಡಿದಾಗ ಆಗಿಲ್ಲ ಅವಾಗ ಅವರು ಈ ಟೈಮ್ ಕಳಿಯೋ ಟೈಮು ಅಲ್ಲ ಸರ್ ಗೊತ್ತಿಲ್ಲ ಬಟ್ ನಡೆದು ಇಲ್ಲ ಸ್ವಲ್ಪ ಬರ್ತೀನಿ ನೋಡಿ ನೋಡೋಣ ಒಳ್ಳೇದಾಗುತ್ತೆ ಪಿಕ್ಚರ್ಗೆ ಪ್ರಾಮಿಸಿಂಗ್ ಆಗಿದೆ ಅಂತ ಅವಾಗ ಆ ಸ್ಥಿತಿ ಇರಲಿಲ್ಲ ನಾವು ಬರೋಕ್ಕೆ ಒಂದು ಸ್ಥಿತಿ ಇರಲಿಲ್ಲ ಅದಾದಮೇಲೆ ಪಿಚ್ಚರ್ ರಿಲೀಸ್ ಆದಮೇಲೆ ದುನಿಯಾ ಪಿಕ್ಚರ್ನ ಸ ಹೋಗಿ ನೋಡಿದ್ರು ಒಂದು ಐ ಮೈ ಗೌಂಡ್ ಐ ವಾಸ್ ಅಮೇಝಿಂಗ್ ದುನಿಯಾ ವಿಜಯ್ ವಿಜಯ್ ಫಸ್ಟ್ ನೋಡಿದಾಗ ನೋಡೋಕ್ಕೆ ಒಂದು ಖುಷಿ ಯಾಕಂದರೆ ನಮ್ಮ ಫಿಲ್ಮ್ ವಿಜಯ್ ಫೇವರು ಸ್ಮಾಲ್ ಸ್ಮಾಲ್ ಕ್ಯಾರೆಕ್ಟರ್ ಮಾಡ್ಕೊಂಡು ನಾನು ಹೇಳಿದೆ ಯಾವುದೋ ಎರಡು ಮೂರು ಒಳ್ಳೆ ಕ್ಯಾರೆಕ್ಟರ್ ಮಾಡಿದರು ರಕ್ಷಸ ಆಮೇಲೆ ರಿಷಿಲಿ ಅದಾದಮೇಲೆ ಜೋಗಿಲಿ ಬುದ್ಧ ಸಣ್ಣ ಪದ ಬೇಡ ಅಂತ ಹೇಳಿದ್ರು ಕೇಳಿಲ್ಲ ಇಲ್ಲ ಅಣ್ಣ ನಿಮ್ಮ ಜೊತೆಲಿರ್ಬೇಕು ಅದೊಂದು ಪ್ರೀತಿ ವಿಶ್ವಾಸ ಇದಾಯಿತು ಆ ಸಿನಿಮಾದಲ್ಲಿ ಲೋದ ಸರ್ಪ್ರೈಸಿಂಗ್ ಆಗಿ ನನಗೆ ಯೋಗಿ ನೋಡ್ತಾ ಇಷ್ಟ ಮೈ ಗೋನ್ ಇಸ್ ಫ್ಯಾನ್ ಫಸ್ಟಾಗಿ ನಾನು ನಾನು ಹಂಡ್ರೆಡ್ ಡೇ ಫಂಕ್ಷನ್ ಬಂದಾಗ ಹೇಳಿದೆ ನನಗೆ ತುಂಬ ಇಷ್ಟವಾದ ಕ್ಯಾರೆಕ್ಟರ್ ಅದು ಭಾಳ ಐ ಎರಡು ಚಿಕ್ಕ ಹುಡುಗ ಅವಾಗ ವಾಸ್ ವೆರಿ ಯಂಗ್ ಬಾಯ್ ಇವತ್ತು ಅದಾದಮೇಲೆ ಅಪ್ಪು ಜೊತೆಲಿ ಮಾಡಿದ ಹುಡುಗರು ಆಗಲಿ ಆ್ಯಂಡ್ ಸಾಕಷ್ಟು ಫ್ರೆಂಡ್ಶಿಪ್ ನಾವು ಪಿಕ್ಚರ್ ಮಾಡಿದೆವು ಹೋದ್ರೆ ವಿ ವೆರ್ ಆಲ್ ವೆರಿ ಕ್ಲೋಸ್ ಯೋಗಿ ಜೊತೇಲಿ ಆ್ಯಂಡ್ ಯಾಕಂದ್ರೆ ನನಗೂ ಅವ್ರಿಗೆ ಏಜ್ ಗ್ಯಾಪ್ ಜಾಸ್ತಿ ಇದೆ ಆದರೂ ನನ್ನ ಅವ್ರು ಆ ಏಜ್ ಗ್ರೂಪ್ ಥರನೇ ಟ್ರೀಟ್ ಮಾಡ್ತಾರೆ ನನಗೆ ಅದೇ ಖುಷಿ ಆಗೋದು ಯೋಗಿ ಜೊತೆ ಮಾತಾಡಿದಾಗ ಸೊ ಐ ಲೈಕ್ ದಿಸ್ ಬಾಯ್ ವೆರಿ ಮಚ್ ನಾನು ಯಾವಾರು ಅನ್ಕೋತಾಯ್ತೀನಿ ಯೋಗಿ ಚೆನ್ನಾಗಿರ್ಬೇಕು ಚೆನ್ನಾಗಿ ಆಗಬೇಕು ಯೋಗಿಗೆ ಅಂತ ನನಗೆ ಬಿಕಾಸ್ ಐ ಸಿನ್ಸಿಯರ್ಲಿ ಆಲ್ವೇಸ್ ಪ್ರೀನ್ ಆ್ಯಂಡ್ ಇಡೀ ಅವ್ರ ಫ್ಯಾಮ್ಲಿ ಅವ್ರ ಫಾದರ್ ಸಿದ್ರಾಜ್ ಅವ್ರು ಇರ್ಬೋದು ಎಲ್ಲ ಅವ್ರ ಮದರ್ ಅವ್ರು ಇರ್ಬೋದು ಅವ್ರ ಬ್ರದರ್ ಅವರು ಅವರು ಅಷ್ಟೇ ಇವತ್ತು ಅವ್ರ ವೈಫ್ನ ಆಫ್ಟರ್ ಲಾಂಗ್ ಟೈಮ್ ಮೀಟ್ ಮಾಡ್ತಾ ಅವರು ಅವ್ರ ಮಗು ಐ ಥಿಂಕ್ ಆಲ್ ಅ ವೆರಿ ಕ್ಯೂಟ್ ಫ್ಯಾಮ್ಲಿ ಆ್ಯಂಡ್ ಚೆನ್ನಾಗಿ ಆಗಬೇಕಂತ ನಮ್ಮ ಆಸೆ ಆಮೇಲೆ ನಮ್ಮ ಜೊತೆಲಿ ಇದೀ ಸಿನಿಮಾದ ಮಾಡಿ ಲೀಡ್ರ್ ಸಿನಿಮಾದ್ರೆ ಮಾಡೋದು ಆದಮೇಲೆ ಇವಾಗ ಮಾಡ್ತಾ ಇದ್ದಾರೆ ಆ್ಯಂಡ್ ಐ ಥಿಂಕ್ ವಂಡರ್ಫುಲ್ ಆ್ಯಕ್ಟರ್ ಆ್ಯಂಡ್ ಒಳ್ಳೆ ಪೊಟೆನ್ಷಿಯಲ್ ಆ್ಯಕ್ಟ್ರು ಒಳ್ಳೆ ಡ್ಯಾನ್ಸರು ಒಳ್ಳೆ ಫೈಟರ್ ಎವ್ರಿಥಿಂಗ್ ಈಸ್ ಗಾಡ್ ವಾಟ್ ನಾಟ್ ಒಳ್ಳೆ ಕಾಮಿಕ್ ಸೆನ್ಸ್ ತುಂಬ ಚೆನ್ನಾಗಿದೆ ಆಲ್ಮೋಸ್ಟ್ ಸಕಾಲ ಕಾಲ ಮಲ್ವಂತೂ ತಪ್ಪಾಗಲ್ಲ ಐ ಥಿಂಕ್ ಅಮೇಝಿಂಗ್ ಆ್ಯಕ್ಟರ್ ಈ ಕಿಂಗ್ ನೋಡಿದಾಗ ಟೀ ಟೀಸರ್ ನೋಡಿದಾಗ ಥಿಂಕ್ ಇಟ್ ವಾಸ್ ವೆರಿ ಬ್ಯೂಟಿಫುಲ್ ವೆರಿ ವೆಲ್ ಶಾರ್ಟ್ ಅಂದರೆ ತುಂಬ ಚೆನ್ನಾಗಿ ಟೆಕ್ನಿಕಲ್ ಆಗಿ ಜ್ಯಾಕ್ ಅವರು ತುಂಬ ಚೆನ್ನಾಗಿ ಮಾಡಿದ ಮ್ಯೂಸಿಕ್ ಅವರು ಶಶಾಂಕ್ ಅವರು ಐ ಥಿಂಕ್ ದನ್ ವೆರಿ ಗುಡ್ ಮ್ಯೂಸಿಕ್ ಆ್ಯಂಡ್ ಕ್ಯಾಮ್ರಾ ವರ್ಕ್ ಅಷ್ಟೆ ತುಂಬ ಚೆನ್ನಾಗಿದೆ ಆ್ಯಂಡ್ ನಮ್ಮ ಪ್ರತಾಪ್ ಅವರು ಅಷ್ಟೇ ಅದು ಅಮೇಝಿಂಗಾಗಿ ಕಾಣ್ತಾರೆ ಎಲ್ಲರೂ ಇಟ್ಲೂ ಫ್ರೆಶ್ ಆಗಿದೆ ಐ ಥಿಂಕ್ ನನಗೇನು ಅದು ಓಮ್ ಫೀಲಿಂಗ್ ಥರ ಕಾಣ್ತಿದೆ ಫಸ್ಟ್ ಇದ್ದಕ್ಷಣ್ ಅಂತ ಒಂದು ಇದು ಚೆನ್ನಾಗ್ ಆಗಬೇಕು ಯಾಕಂದರೆ ಕ್ರಿಮಿನಲ್ಸ್ ಅಂದರೆ ಬರೀ ರೋಡ್ಲಿರೋರು ಕಿಂಗ್ ಆಗಬೇಕು ಕಿಂಗ್ ಅವರು ಕ್ರಿಮಿನಲ್ಸ್ ಆಗ್ತಾರೆ ಒಂದ್ಸರ್ತಿ தப்பேன் அதுக்கு கிங் கே ஐ என் ஜி கிங் கிரிமினல் சீனூ ஆகை கே ஆர் ஐ எம் ஏ என் கிரிமினல் கூட ஆக சோ ஐ திங்க் எல்லோனோ அண்ட் கரெண்ட் இது அது நோட் எல்லாரும் வந்து ஏனோ ப்ளட் ஷெட் பட் அவரு லாஸ்டில் ஃபாஸ்ட் எக்ஸ்பிரெஷன் நோட் டியர்ஸ் பார்த்து ஆ டியர்ஸிங்க அழுகின்ற எஸந்தொட் கதை இது ஐ திங்க் சம் எமோஷ்னல் ஸ்டோரி இது லவ்லி டாட் ரொம்ப ಐ ಥಿಂಕ್ ಚೆನ್ನಾಗಿ ಆಗಬೇಕು ಐ ಥಿಂಕ್ ಎನಿಥಿಂಗ್ ಫ್ರಮ್ ಮೈ ಸೈಡ್ ಅಲ್ ಬಿ ಆಲ್ವೇಸ್ ದೇ ಫಾರ್ ಯು ವರ್ಕಿಂಗ್ ಕಿಂಗ್ ಆ್ಯಂಡ್ ದಿಸ್ ರಿಲೀಸ್ ಆ್ಯಂಡ್ ದ ಸಕ್ಸಸ್ ಆಫ್ ದ ರಿಲೀಸ್ ಆಲ್ಸೋ ಐಲ್ ಬಿ ದೇ ಐ ಥಿಂಕ್ ಫಾರ್ ಸೋ ಬ್ಯೂಟಿಫುಲ್ ವೆರಿ ನೈಸ್ ಬಾಯ್ ಆ್ಯಂಡ್ ಇದು ಚೆನ್ನಾಗಿ ಆಗಬೇಕು ದೇವರಲ್ಲಿ ಪ್ರಾರ್ಥನೆ ಮಾಡಿ ಸಿನ್ಸಿಯರ್ ಪ್ರಾರ್ಥನೆ ಮಾಡ್ತೀನಿ ಚೆನ್ನಾಗಿ ಆಗಲಿ ಕಿಂಗು ಆ್ಯಂಡ್ ಕಿಂಗ್ ಕಿಂಗ್ ಥರನೇ ಇರಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ ನಾನು ನೋಡಿದಾಗಲ್ಲ ಅಪ್ಪು ನೋಡಿದಾಗ ಆಗುತ್ತೆ ಆ್ಯಕ್ಚುಲಾಗಿ ಅಪ್ಪು ಜೊತೆ ತುಂಬ ಕ್ಲೋಸ್ ಆಗಿದ್ದಿದ್ದು So, I, feel, I don't feel that Appu is not there. Nano, Yogyal Nortini, Niman Nortini, everywhere I feel my brother is there. And uh, <laughs> I want him to be, be good and uh, all the best, Yogi, from the bottom of my heart. All the best. Sir, so all the best. All the best. Thank you. Thank you. That's so sweet. You are not